ನಮಸ್ಕಾರಪ್ಪ ಎಲ್ಲ ಸೌಕಾರ ಮಂದಿಗೆ, ಎಲ್ಲರೂ ಹೆಂಗದಿರಿ? ನಮ್ಮ ಮತ್ತೊಂದು ಹೊಸ ವಿಡಿಯೋ ಸ್ವಾಗತ. ಇವತ್ತ ಮನೆಂದೇ ವ್ಲಾಗ್ ಚಾಲೂ ಮಾಡತ್ತೀನಿ. ಇವತ್ತು ಏನಪ್ಪ ಅಂದ್ರೆ ಇಲ್ಲಿ ನನ್ನ ಬ್ಯಾಗ್ ರೆಡಿ ಆಗ್ಯದ. ಈಗ ಬ್ಯಾಗ್ ಎಲ್ಲಿಗೆ ಹೊಂಟಿನಪ್ಪ ಅಂದ್ರೆ ಇವತ್ತ ಬೆಂಗ್ಳೂರಿಗೆ ಹೊಂಟೀನಿ. ಇಲ್ಲಿ ಬುತ್ತಿ ಕಟ್ಟಾಕತ್ತಾರ ಈಗ, ಬುತ್ತಿನೂ ರೆಡಿ ಆಗತ್ತದ. ಜಸ್ಟ್ ಐದೂವರೆ ಆಗ್ಯದ ಈಗ ಟೈಮ್. ಆರಕ್ಕೆ ಬಸ್ ಅದ. ಇಲ್ಲಿಂತ್ರ ಒಂದು ಕಿಲೋಮೀಟ್ರ್ ಐತಿ, ಐದು ನಿಮಿಷ ನಾವು ಹೋಗ್ಬೋದು. ಗಾಡಿ ಬೇಬಿನೂ ಇಲ್ಲೇ ಅದ ಮುಂದೆ, ಬ್ಲ್ಯಾಕಿಗೆ ಹೋಗ್ಯದ ಹೊರಗೆ. ಈಗೆಲ್ಲ ರೆಡಿ ಆದಮೇಲೆ ಡೈರೆಕ್ಟ್ ನಿಮಗೆ ಬಸ್ ಸ್ಟಾಪ್ ಬಲ್ಲಕ್ಕೆ ಹೋಗಿ ಸಿಗ್ತೀನಿ. ಅಲ್ಲಿ ತನಕ ಸ್ಟೇ ಟ್ಯೂನ್ ಆಗಿರಿ ವೀಡಿಯೋದಾಗ.
A few minutes later.
So guys, finally bus ಬಂದದ, ನಾವು ಕುಂತೇವಿ ಇಲ್ಲಿ. ಇಲ್ಲಿ ನಮ್ಮ ದೋಸ್ತಾನ ಇವ, ನಾನು ಹೊಂಟೀವಿ ಬೆಂಗ್ಳೂರ್ಕ. ಬಸ್ನು ಹೊಂಟದ ಈಗ ನೋಡ್ರಿ. ಜಸ್ಟ್ ಸಿಂದಗಿ ದಾಟಾತೀವಿ. ಅಂತೂ ಬಸ್ನಾಗ ಕೂತ್ ಏನೂ ಮಾಡಲ್ಲ,
अच्छा।
ಸುಮ್ ಕುಂದಿರ್ತೀವಿ ಅಷ್ಟೇ. ಹೊರಗೆ ಹೊರಗೆ ನೋಡ್ಕೋತ ಕುಂದಿರ್ತೀವಿ, ಮೊಬೈಲ್ ಯೂಸ್ ಮಾಡ್ಕೋತ. ನೆಕ್ಸ್ಟ್ ಸ್ಟಾಪ್ ಸಿಕ್ಕಾಗ ತೋರಿಸ್ತೀನಿ. ನಾಲ್ಕೂವರೆ ಆಗ್ಯದ ಟೈಮ. ತುಮಕೂರ್ದಾಗ ಅದೀವಿ ಜಸ್ಟ್ ಈಗ. ತುಮಕೂರು ಇನ್ನೊಂದು ಬೆಂಗಳೂರು ಇನ್ನೊಂದು ಎಪ್ಪತ್ತು ಕಿಲೋಮೀಟ್ರ್ ತೋರ್ಸತೈತಿ. ನಮ್ಮ ದೋಸ್ತ್ ಮಕ್ಕೊಳ ಇಲ್ಲಿ ತುಮಕೂರು ಸ್ಟಾಪ್ ಕೊಟ್ಟೈತ್ರಿ ಈಗ. ನೆಕ್ಸ್ಟ್ ಬೆಂಗಳೂರು ಹೋಗಿ ಫೈನಲಿ ಬಂದೇವ್ರಿ ಈಗ ಮೆಜೆಸ್ಟಿಕ್. ಮೆಜೆಸ್ಟಿಕ್ ಅಲ್ಲ, ಆನಂದರಾವ್ ಸರ್ಕಲ್ ಬಂದೀವಿ. ಆನಂದರಾವ್ ಸರ್ಕಲ್ ಇಂತ್ರ ಮೆಜೆಸ್ಟಿಕ್ ಹೋಗ್ತೀವಿ ಈಗ. ಮೆಜೆಸ್ಟಿಕ್ ಹೋಗಿ ಅಲ್ಲಿಂತ್ರ ಮೆಟ್ರೋ ಐತಂತ ಮೆಟ್ರೋಗೆ ಹೋಗ್ಬೇಕು. ಫಸ್ಟ್ ಟೈಮ್ ಬೆಂಗಳೂರು ಬಂದಿದ್ದು ಇದೇ ಫಸ್ಟ್ ಟೈಮ್. ಅದು ಒಂದು ಕೆಲ್ಸದ ಮ್ಯಾಗ ಬಂದದ್ದು ಬೆಂಗಳೂರ್ಕ. ಡೈರೆಕ್ಟ್ ಈಗ ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ಗೆ ಹೋಗಿ ಸಿಗ್ತೀನಿ ನಿಮಗೆ. ಈಗ ಅಲ್ಲಿಗೆ ವಾಕಿಂಗ್ ನಡ್ಕೋತ ಹೊಂಟಿವಿ. ಇಟ್ಟೋತನ ಬಸ್ ಕುತ್ಕೋ ಸಾಕಾಗಿ ಇಂದ ನಡ್ಕೋತ ಹೊಂಟಿವಿ ಈಗ. ಅಲ್ಲಿಗೆ ಹೋದ್ಮೇಲೆ ಸಿಗ್ತೀನಿ ಒಮ್ಮೆ ಡೈರೆಕ್ಟ್. ಈಗ ಮೆಟ್ರೋದಾಗ ಹೋಗ್ತೀವಿ ರೀ. ಇಲ್ಲಿದ ಒಳಗಿಂತ್ರ ಮೆಟ್ರೋದಾಗ ಹೋಗ್ತೀವಿ ಈಗ. ಅಣ್ಣ ಗಾಡಿ ಪಾರ್ಕ್ ಮಾಡಿ ಬಂದ್ಮೇಲೆ ಸೀದಾ ಮೆಟ್ರೋದಿಂತ್ರ ಆ ಪ್ಲೇಸಿಗೆ ಹೋಗ್ತೀವಿ, ಲೊಕೇಶನ್ಗೆ. ಮತ್ತು ಆಕ್ಸಿಲೇಟರ್ ಒಳಗೆ ಹೋಗೋದು ಅಳಾತದ ನೋಡ್ರಿ ಈಗ. ಅದ್ರೊಳಗೆ ಒಂಥರ ಮಜಾನೇ ಭಾರಿ ಬರ್ತದ್ರಿ ಅದು ಆಕ್ಸಿಲೇಟರ್ ಒಳಗೆ ಹೋಗೋದು. ಬೀಳತ್ತಿದ್ದೆವು ಅಂದ್ರೆ ಇರ್ಲಾಕ ನಡೀತಾವ.
ಇಲ್ಲದಿಂತ್ರ ಹೋಗಿ ಸರ್ ಟಿಕೆಟ್ ತಗೋತೇವೆ. ಟಿಕೆಟ್ ಅಲ್ಲಕೇನೋ ಒಂದು ಗುಂಡ್ಕಂದು ಇದು ಕೊಡ್ತಾರ, ಕಾರ್ಡ್ ಟೈಪ್, ಅದೇ ತೊಗೊಂಡ್ಕೆರೆ ಹೋಗೋದು. ಬಾರಿ ತೋರಿಸ್ತೀನಿ.
A few minutes later.
Finally ನಾವು ಎಲ್ಲಿಗೆ ಬರ್ಬೇಕಂತ ಅನ್ಕೊಂಡಿದ್ದೀವಿ ಅಲ್ಲಿಗೆ ಹೊಂಟೀವಿ ಈಗ. ಮೆಟ್ಲ ಏರಿ ಸೊ ಅಲ್ಲಿಗೆ ಹೋಗ್ತೀವಿ. ತರ್ಡ್ ಫ್ಲೋರ್ನಾಗ ಐತಂತ. ತನ ಕಾಂಟ್ಯಾಕ್ಟ್ ಅದು ಮಾಡ್ಕೊಂಡು ಕಾಂಟ್ಯಾಕ್ಟ್ ಮಾಡ್ಕೊಂಡು ಹಾಂ ಅಣ್ಣ ಭಾಳ ಹೆಲ್ಪ್ ಮಾಡತ್ತಾನ. ನಮಗಂತ್ರ ಸಿಗ್ತಿದ್ದಿಲ್ಲ ಇದು. ನಾವು ಬಂದಿದ್ದು ಇಲ್ಲಿಗೆ ನೋಡ್ರಿ, ಜಸ್ಟ್ ಒಳಗೆ ಬಂದು ಇಲ್ಲಿಗೆ ನಾವು ಬರ್ಬೇಕಂತ ಬೆಳಿಗ್ಗೆ ಅಂತ ಆಯ್ತು. ಸೊ ಫೈನಲಿ ಆಗಿ ನಮ್ದು ಇನ್ಸ್ಟಾ ತೊಗೊಂಡೆ. ಇನ್ಸ್ಟಾ ತೊಗೊಳಕಂತ ಇಲ್ಲಿ ಬೆಂಗಳೂರಿಗೆ ಬಂದಿದ್ದೆ ಜಿ ಟು ಪ್ರಾಡಕ್ಟ್ಸ್ ಹತ್ರ, ಸರ್ ಹತ್ರ ತೊಗೊಂಡೆ. Sir cheap and best price ಒಳಗೆ ನಮಗೆ.
ಸರ್ ಬಿಜಾಪುರದಿಂದ ಬಂದು Insta three sixty X three ತಗೊಂಡಿದ್ದಾರೆ. ಎಕ್ಸ್ ತ್ರೀ ಮತ್ತೆ ಲೆನ್ಸ್ ಗಾರ್ಡು, ಮತ್ತೆ ಇದು ನಿಮ್ ಲೆನ್ಸ್ ಕ್ಯಾಪು, ಮತ್ತೆ ಒನ್ ಟ್ವೆಂಟಿ ಸೆಂಟಿಮೀಟರ್ ಸ್ಟಿಕ್ಕು, ಇದು ಇನ್ವಿಸಿಬಲ್ ಸ್ಟಿಕ್ ಆಗುತ್ತೆ. ಮತ್ತೆ ಒಂದು ಇದು ಪ್ಲಸ್ ಇದು ಪೂರ್ತಿ ಬಂದು ನಮ್ಮ ಬಂಡಲ್ ಪ್ಯಾಕ್ ಬರುತ್ತೆ. ಮತ್ತೆ ಒಂದು ಹೆಲ್ಮೆಟಿಗೆ ಒಂದು ಮೌಂಟ್ ಹಾಕಿದ್ದಾರೆ, ಪ್ಲಸ್ ಒಂದು ಚಿಕ್ಕದ ಬ್ಯಾಗು, ಅದರೆಲ್ಲ ಐಟಮ್ ಇಕ್ಬೋದು. ಮತ್ತೆ ಇದು ಯಾಂತ್ರಾಲಯ ಅವ್ರದ್ದು Insta three sixty X two ಮತ್ತೆ ಎಕ್ಸ್ ತ್ರೀಗೆ ಡೈರೆಕ್ಟ್ ಮೈಕ್ ಬರುತ್ತೆ, ಎಕ್ಸ್ಟ್ರಾ ಅಡಾಪ್ಟರ್ ಬೇಡ. ಮತ್ತೆ ಒಂದು ಫ್ರೇಮ್ ತಗೊಂಡಿದ್ದಾರೆ ಪ್ರೊಟೆಕ್ಷನ್ಗೆ, ಮತ್ತೆ ಸ್ಟ್ಯಾಂಡು, ಎಲ್ಲೂ ಬೆಟ್ಟ ಮೇಲೆಲ್ಲೂ ನಿಲ್ಸಿ ನೀವು ಸ್ಟ್ಯಾಂಡ್ ಮಾಡ್ಬೋದು. ಮತ್ತೆ ಸರ್ ಏನು ತಗೊಂಡೆ, ಮತ್ತೆ ಎಕ್ಸ್ಟ್ರಾ ಬ್ಯಾಟ್ರಿ ಚಾರ್ಜರು, ಇದೆಲ್ಲ ಸರ್ ತಗೊಂಡಿದ್ದಾರೆ. ತುಂಬಾ ಖುಷಿ ಆಯ್ತು ಈ ಮನೆ ತಗೊಂಡು. ನಮ್ಮ ಹತ್ರ ನಿಮ್ಗೆ ಎಲ್ಲಾ ತರ ಆಕ್ಷನ್ camera ಸಿಗುತ್ತೆ. ಲೈಕ್ ಗೋಪ್ರೋ ಇರ್ಲಿ, ಇನ್ಸ್ಟಾ ತ್ರೀ ಸಿಕ್ಸ್ಟಿ ಇರ್ಲಿ, ಡಿ ಜೆ ಇರ್ಲಿ, ಹೊಸದು ಮತ್ತೆ ಸೆಕೆಂಡ್ಸ್ ಎರಡು ಸಿಗುತ್ತೆ. ಪ್ಲಸ್ ನಮ್ದು ಏನಂದ್ರೆ ನಿಮ್ಗೆ ಆಕ್ಸರೀಸ್ ಎಲ್ಲ ಸಿಗುತ್ತೆ. ಆಕ್ಸರೀಸ್ ಬೈಕ್ ಇದಿರ್ಲಿ, ಕಾರ್ ಇರ್ಲಿ, ನಿಮ್ಗೆ ಎಲ್ಲ ಸಿಗುತ್ತೆ. ಇವಾಗ ಹೆಲ್ಮೆಟ್ ನಿಮ್ಗೆ ಪೂರ್ತಿ ಸೆಟಪ್ ಮಾಡ್ಕೊಡ್ತೀವಿ.
ಹಾಂ
ಮತ್ತೆ if in case ನಿಮ್ಗೆ ಯಾವ ತರ ಬೇಕು ಬೈಕು ಅಂತಂದ್ರೆ ಇದೊಂದು ತೋರಿಸ್ಬೋದು. ಸೊ ನಿಮ್ಗೆ ಯಾವ ತರ ಬೈಕ್ ಮೌಂಟ್ ಬೇಕು ಆ ತರ ಬೈಕ್ ಮೌಂಟ್ ಮಾಡ್ಬೋದು ನಿಮ್ಗೆ ಎಲ್ಲಾ ತರ.
ಇಲ್ಲ.
ಇವಾಗ ಇದು ಕ್ರಾಶ್ ಗಾಡಿಗೆ ಮಾಡ್ಬೋದು, ಇದು ಸೂಪರ್ ಬೈಕ್ ಮಾಡ್ಬೋದು, ಇದು ಅಡ್ವೆಂಚರ್ ಬೈಕ್ ಮಾಡ್ಬೋದು, ಇದು C N C mounts plus ಆ ತರ ಇರುತ್ತೆ. ಈ ತರ ಹೆಲ್ಮೆಟ್ ಮೌಂಟ್ಸ್ ಇರುತ್ತೆ ಟೆರಿಸಿಂದು. ಸೊ ನಿಮ್ಗೆ ಎಲ್ಲ ಬ್ರ್ಯಾಂಡ್ ಸಿಗುತ್ತೆ. ಸೊ ನಿಮ್ಗೆ ಏನಾದ್ರು ಬೇಕಂದ್ರೆ ನಮ್ಮ ಜಿ ಟು ಪ್ರಾಡಕ್ಟ್ಸ್ ಅಂತ ಇನ್ಸ್ಟಾಗ್ರಾಮ್ ಪೇಜ್ ಒಂದ್ಸಲ ಚೆಕ್ ಮಾಡಿ, ಇಲ್ಲ ಅಂದ್ರೆ ನಮ್ಮ ಸ್ಟೋರ್ನ ವಿಸಿಟ್ ಮಾಡಿ. Thank you.
Thank you sir. Best price ಒಳಗೆ ನಮಗೆ ಎಲ್ಲ ಪ್ರಾಡಕ್ಟ್ಸ್ ಕೊಡಿ ಕೊಟ್ಟಿರಿ ಸರ್.
ಇಲ್ಲ ಇಲ್ಲ ನಿಮ್ಗೆ ಕೊಟ್ಟಿದ್ದು ನಿಮ್ಗೂ ಯೂಸ್ ಆಗಬೇಕು, ತುಂಬಾ ಖುಷಿಯಿಂದ ಯೂಸ್ ಮಾಡಿ, ಹಂಗೆ ಬೆಳೆಸಿ ಆರಾಮಾಗಿ ಯೂಸ್ ಮಾಡಿ.
ಹಾಂ ಸರ್.
ಮತ್ತೆ ಏನಾದ್ರು ಪ್ರಾಬ್ಲಮ್ ಇದೆ ನಮಗೆ ಕಾಂಟ್ಯಾಕ್ಟ್ ಮಾಡಿ. ಪ್ಲಸ್ ನಮ್ಮ ಹತ್ರ ಹೆಂಗಂದ್ರೆ ಇದು ಒಂದೆಲ್ಲ ಇಂಡಿಯನ್ ವಾರಂಟಿ ಬರುತ್ತೆ. ಸೊ ನಾಳೆ ನಿಮ್ಗೆ ಹೋಗಿ ಏನಾದ್ರು ಆಯ್ತಂದ್ರೆ ನಿಮ್ಗೆ ಇಲ್ಲೇ ಸರ್ವಿಸ್ ಸಿಗುತ್ತೆ.
ಹಾಂ ಸರ್.
ಸೊ ನೀವು ಆನ್ಲೈನ್ ತಗೊಂತೀರಾ ಅಂದ್ರೆ ಸರ್ವಿಸ್ ಸೆಂಟರ್ಸ್ ಕಳಿಸ್ಬೇಕು. ಇಲ್ಲಿ ನಿಮ್ಗೆ ಏನಾದ್ರೂ ಆಯ್ತು ನೀವು ನಮಗೆ ಕೊಡಿ, ನಮ್ಮ ಡಿಸ್ಟ್ರಿಬ್ಯೂಟರ್ ಕೊಡಿ, ಇದು ನಿಮ್ಮ ಆಪ್ಷನ್.
ಹಾಂ ಸರಿ.
ಇಲ್ಲ ನಮ್ಗೆ ನಮ್ಮ ಡಿಸ್ಟ್ರಿಬ್ಯೂಟರ್ ಡೆಲ್ಲಿ ಎಲ್ಲ ಕಳ್ಸಕ್ ಆಗಲ್ಲ, ಬೇಕಾದ್ರೆ ನೀವು ಬೆಂಗಳೂರು ಕಳ್ಸ್ಕೊಡಿ, ನಾನೇ ನಿಮ್ಗೆ ರೀಪ್ಲೇಸ್ ಮಾಡ್ಕೊಡ್ತೀನಿ.
ಹಾಂ ಸರ್ ಈಗ ಇನ್ನೊಂದು ಸಲ ಒಂದು ಸೆಕೆಂಡ್ thanks sir.
ಇಲ್ಲ ಇಲ್ಲ, ಅದಕ್ಕೇನಿಲ್ಲ. ಬನ್ನಿ ಜಿ ಟು ಪ್ರಾಡಕ್ಟ್ಸ್ ಬನ್ನಿ, keep upgrading with G two.
Description ಹಾಕಿರ್ತೇನೆ insta I D ನೋಡ್ಕೋರಿ, ಬೇಕಾದ್ರೆ ಮೆಸೇಜ್ ಮಾಡಿರಿ ಸರ್, ಇಮಿಡಿಯೇಟಾಗಿ ರಿಪ್ಲೈ ಕೊಡ್ತಾರೆ. ಇದೇ ತೊಗೊಳಕ್ಕೆ ಬೆಂಗಳೂರಿಗಂತ ಬಂದಿದ್ದೆ ನಾನು, ತೊಗೊಂಡಾಯ್ತು. ಭಾಳ ವರ್ಷದಿಂದ ಕನಸಿತ್ತು.
ಇವಾಗ ಅದು ಹೆಂಗೆ ಅಂದ್ರೆ ಅದು ಹಂಗೆ ಇರುತ್ತೆ. ಆ್ಯಕ್ಚುಲಿ ಇವಾಗ ನನ್ನ ಅಂಗಡಿ ಮುಂಚೆ ನಾನು two thousand seven moto vlog start ಮಾಡಿದ್ದೆ.
ಹಾಂ ಸರ್.
ಸೊ ಆ ಟೈಮಿಂದ ಮೋಟೋ ವ್ಲಾಗ್ ಮಾಡಬೇಕು, ಬಟ್ ಆ ಟೈಮ್ ಮನೆಯಿಂದ ಯಾರು ಕಾಸು ಕೊಟ್ಟಿಲ್ಲ ಮಾಡೋಕ್ಕೆ, because ಮನೆಯವ್ರ ತಂದೆಯವ್ರಿಗೂ ಅದೇನು ತೊಂದರೆ ಏನಪ್ಪ ಏನೋ ಮಾಡ್ತಾರೆ ಅಂತ. ಸೊ ಅದು ನಾನು ಫಸ್ಟ್ ಎಸ್ ಎ ಕ್ಯಾಮ್ ತಗೊಂಡೆ, ಅದು ಹಂಗೆ ಆಗತ್ತೆ, ಒಂದು ಡ್ರೀಮ್ ಇರುತ್ತೆ ಎಲ್ಲರಿಗೂ.
ಸರ್ ನಂದು first S J camera sir. ಫೋ ಹಾಂ ಸರ್.
ಎಲ್ಲ ಎಸ್ ಜೆ ಕ್ಯಾಮ್ರಾ ಸರ್, ನಮ್ಮದು ಎಸ್ ಜೆ ಕ್ಯಾಮ್ರಾ. ಅದಾದ್ಮೇಲೆ ನಾವು ಇದು ಅಂಗಡಿ. So as a moto vlogger ನಾವು ಈ ಮೋಟೋ ವ್ಲಾಗಿಂಗ್ ಇಲ್ಲಿ ಆಕ್ಷನ್ camera ಇಂಡಸ್ಟ್ರಿ. ಸೊ ನಮ್ದು ಒಂದು ಡೆಡಿಕೇಟೆಡ್ ಸ್ಟೋರ್ ಅಲ್ಲಿ ಓನ್ಲಿ ಆಕ್ಷನ್ ಕ್ಯಾಮ್ರಾಸ್ ಮಾತ್ರ, ಪ್ಲಸ್ ನಾವು ಆಕ್ಸೆಸರೀಸ್. ಸೊ ನಮ್ಮ ಹತ್ರ ಎಲ್ಲ ಬ್ರ್ಯಾಂಡ್ ಸಿಗುತ್ತೆ. ಸೊ ಗೋಪ್ರೋ ಇಲ್ಲಿ, ಇನ್ಸ್ಟಾ ತ್ರೀ ಸಿಕ್ಸ್ಟಿ, ಡಿ ಜೆ ಇಲ್ಲಿ, ಯಾಂತ್ರಾನೇ ಇಲ್ಲಿ, ಉಲಾನ್ಸಿ ಇದೆ, ಟೆಲಿಸಿನೋ, ಮತ್ತೆ ಎಲ್ಲ ಆಕ್ಸರೀಸ್ ನಿಮಗೆ ಎ ಟು ಝೆಡ್ ಸಿಗುತ್ತೆ.
ಹಾಂ ಸರ್. ಹಾಂ
ನೋಡಿ, ನಿಮ್ ಕ್ಯಾಮ್ರಾ ಬೇರೆ ಕಡೆಯಲ್ಲೂ ಸಿಗ್ಬಿಡುತ್ತೆ, ಬಟ್ ಆಕ್ಸರೀಸ್ ಬೇಕಂದ್ರೆ ನೀವು ಒಂದ್ಸಲ ಟ್ರೈ ಮಾಡಿ.
ಹಾಂ ಸರ್, ಇವೆಲ್ಲ ತೊಗೊಂಡು ತೊಗೊಂಡು ಕೆರೆ ಸೀದಾ ವಾಪಸ್ ನಮ್ಮ ಮನೆಗೆ ಹೋದ್ವಿ. ಅಲ್ಲಿ ಎಲ್ಲ ತೊಗೊಂಡೋಗ್ಯದ, ಬಟ್ ಇಲ್ಲೊಬ್ರು ಸರ್ಪ್ರೈಸಾಗಿ ಭಾರಿ ಖುಷಿ ಆಯ್ತು ಸರ್.
ये ड्राइंग वगैरह शूट करने के लिए या कुकिंग वगैरह के लिए।
ಒಂದ್ಸಲ ಹಾಯ್ ಹೇಳಿ. ಮೀಟ್ ಮಾಡಿ ತುಂಬ ಖುಷಿ ಆಯ್ತು sir.
ನಮಗೂ ತುಂಬಾ ಖುಷಿ ಆಯ್ತು. Thank you.
Thank you sir. Sir ಸಿಕ್ಕಿದ್ರು, ತುಂಬ ಖುಷಿ ಆಯ್ತು ಅವ್ರು ನೋಡಿ. ನಾ camera ತೊಗೊಳಕ್ಕೆ ಬಂದಿದ್ದೆ, ಅವರು ಇಲ್ಲೇ ಬಂದಿದ್ದರು. ಅವ್ರ ಬೈಕ್ನೂ ಅವ್ರ ಬೈಕ್ನೂ ಇಲ್ಲೇ ಆಗೈತಿ, ಅಲ್ಲೇ ಐತಿ ನೋಡ್ರಿ ತಳಗ. ತಳಗೆ ಹೋಗಿ ತೋರಿಸ್ತೀನಿ ರೀ. ಇಲ್ಲೇ ಐತಿ ನೋಡ್ರಿ ಅವ್ರ ಬೈಕ, ಅಲ್ಲಿ ಜೆ ನೈನ್ ಹಂಡ್ರೆಡ್ ಇಲ್ಲೇ ಐತಿ ನೋಡ್ರಿ, my dream bike. So ಎಲ್ಲ ಈಗ camera ಅಂತೂ ತೊಗೊಂಡೋಗ್ಯದ, ಎಲ್ಲ ತೊಗೊಂಡೋಗ್ಯದ. ಬ್ಯಾಗ್ ಇಲ್ಲ ಅಂತ ಅವರು ಇದ್ರೊಳಗೆ ಹಾಕೊಟ್ರ. ನಾನು ಈಗ ಡೈರೆಕ್ಟ್ ಮನೆಗೆ ಹೋಗ್ತೀನಿ. ವಿಡಿಯೋ ಇವತ್ತು ಇಷ್ಟ ಆದ ಇವತ್ತಿಂದ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಹಂಗೆ ಕಮೆಂಟ್ ಮಾಡಿರಿ ಹೆಂಗೆ ಅನಿಸ್ತಂತ. ಸಬ್ಸ್ಕ್ರೈಬ್ ಮಾಡ್ಕೋರಿ ಚಾನಲ್ಕ. ಮತ್ತಿನ್ನೊಂದು ವಿಡಿಯೋದಾಗ ಸಿಗಮು. Take care, bye.